Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತಿನ ರೆಸಿಪಿ ಬಂದು ತುಂಬ ಒಳ್ಳೆಯದು, ಇದು ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಸೂಪರಾಗಿರುತ್ತೆ, ಮಾಡಲಿಕ್ಕೂ ಸಹ ಈಜಿ. ನಮ್ಮ ಉತ್ತರ ಕರ್ನಾಟಕದ ಸಜ್ಜಕದ ಹೋಳಿಗೆ, ಅಂದರೆ ಗೋಧಿ ರವೆ ಹೋಳಿಗೆ. ಇದೇ ಬಾಂಬೆ ರವೆದಾಗಲಿ ಚಿರೋಟಿ ರವೆದಾಗಲಿ ಗೋಧಿ ರವೆ ಹೋಳಿಗೆ, ದಪ್ಪದು ರವೆ ಸಿಗುತ್ತೆ ನೋಡಿ ಅದರದ್ದು. ಇಲ್ಲಿ ಎರಡು ಥರ ನಾನು ಹೋಳಿಗೆ ಮಾಡ್ತಾ ಇದ್ದೀನಿ. ಒಂದು ಎಣ್ಣೆಯಲ್ಲಿ ಫ್ರೈ ಮಾಡಿ ಕರೆದಿರುವಂಥ ಹೋಳಿಗೆ ತೋರಿಸ್ತಾ ಇದ್ದೀನಿ, ಮತ್ತು ಒಂದು ದೊಡ್ಡದು. ನಾನು ದೊಡ್ಡದೇನು ಇದರಲ್ಲಿ ಕ್ಲಿಯರಾಗಿ ತೋರಿಸಿಲ್ಲ, ಅದು ದಪ್ಪ ದಪ್ಪ ಹುಳ್ಳಿ ಹಿಡಿದು ಇದು ಒಂದೇ ಥರ ಈಗ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಅರ್ಧ ಕೆ ಜಿ ಗೋಧಿ ರವೆ ತೊಗೊಂಡಿದ್ದೇನೆ, ಅರ್ಧ ಕೆ ಜಿಗಿಂತ ಜಾಸ್ತಿ ಬೆಲ್ಲ ತೊಗೊಂಡಿದ್ದೇನೆ. ಇದು ಇನ್ನೊಂದು ಬೌಲಲ್ಲಿ ಇರುವಂಥದ್ದು ವೈಟ್ ಕಲರ್ದು, ಅದು ಎಲ್ ಇದು ಏಲಕ್ಕಿ ಪೌಡರ್ ಇದೆ, ಫುಲ್ ಇಟ್ಟಿದ್ದೀನಿ ನಾನು. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಯೂಸ್ ಮಾಡ್ತೀನಿ. ಇಲ್ಲಿ ನೋಡಿ, ಮೊದಲೇದಾಗಿ ನಾನು ಗ್ಯಾಸ್ ಮೇಲೆ ಸ್ವಲ್ಪ ಒಂದು ಗ್ಲಾಸ್ ನೀರನ್ನು ಕಾಯ್ಲಿಕ್ಕಿಟ್ಟಿದ್ದೆ. ಅದಕ್ಕೆ ಈಗ ನಾನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ ನೋಡಿ. ಬೆಲ್ಲ ಇಲ್ಲಿ ಇಡೀ ಹಾಕ್ತಾ ಇದ್ದೀನಿ, ತುಂಬ ಮಿದು ಇದೆ ಅದು, ಗಟ್ಟಿ ಇಲ್ಲ ಬೆಲ್ಲ. ಗಟ್ಟಿ ಇದ್ದರೆ ನಾನು ಇಲ್ಲಿ ತುಂಡು ಮಾಡ್ಕೋತಿದ್ದೆ, ಗಟ್ಟಿ ಇಲ್ಲ, ಮೆತ್ತಗಿದೆ ಅದು ಬೆಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಹಾಕಿದ್ದೀನಿ. ಇದು ಬೆಲ್ಲ ಈಗ ಎಲ್ಲ ಕರಗಿಸ್ಕೋಬೇಕಾಗತ್ತೆ, ನಾವು ಚೆನ್ನಾಗಿ ಬೆಲ್ಲ ಕರಗಬೇಕು. ಬೆಲ್ಲ ಯಾಕೆ ಕರಗಿಸ್ಕೋತಾ ಇದ್ದೀವಿ ಅಂದರೆ ಇದರಲ್ಲಿ ಕಸ ಕಡ್ಡಿ ಎಲ್ಲ ಇರೋದ್ರಿಂದ ನಾನಿಲ್ಲಿ ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ಬೆಲ್ಲ ಕರಗಿದೆ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ನೋಡಿ ಬೆಲ್ಲ ನಾನಿಲ್ಲಿ ಸೋದಿಸ್ಕೋತಾ ಇದ್ದೀನಿ. ಕಸ ಕಡ್ಡಿ ಇರುತ್ತಲ್ಲ ಅದು ಹೋಗುತ್ತೆ ಚೆನ್ನಾಗಿ ಅಂಥೇಳಿ ಅಷ್ಟೇ. ಈ ಥರ ನಾನೀಗ ನೋಡಿ ಎಲ್ಲ ಸೋದಿಸ್ಕೊಂಡ್ಬಿಟ್ಟಿದ್ದೀನಿ, ಹಾಕ್ತೇನೆ. ಅರ್ಧ ಕೆ ಜಿ ರವೆಗೆ ಇಲ್ಲಿ ಬಂದು ನಾನು ಮೂರು ಗ್ಲಾಸಷ್ಟು ನೀರು ತಗೋತಾ ಇದ್ದೀನಿ. ಅಂದರೆ ದೊಡ್ಡ ಗ್ಲಾಸಿಂದ ಒಂದು ಗ್ಲಾಸ್ ನೀರು ಇಲ್ಲಿ ನಾನು ಬೆಲ್ಲ ಪಾಕ ಮಾಡಲಿಕ್ಕೆ ಹಾಕೊಂಡಿದ್ದೆ. ಈಗ ಇನ್ನೂ ನಾನಿಲ್ಲಿ ಗ್ಲಾಸ್ ನೀರು, ಎರಡು ಗ್ಲಾಸ್ ನೀರನ್ನು ನಾನು ಸೇರಿಸ್ಕೋತಾ ಇದ್ದೀನಿ. ಯಾಕಂದರೆ ಇಲ್ಲಿ ನೀರು ನಮಗೆ ತುಂಬ ನೀರು ಹಾಕಿದರೆ ಮಿದುವಾಗುತ್ತೆ, ನಮಗೆ ಹೋಳಿಗೆ ಮಾಡಲಿಕ್ಕೆ ಹೂರ್ಣ ರೆಡಿ ಆಗೋದಿಲ್ಲ. ಜಾಸ್ತಿ ನೀರನ್ನು ನಾವಿಲ್ಲಿ ಸೇರಿಸ್ಕೋಬಾರ್ದು, ಸ್ವಲ್ಪ ನೀರನ್ನು ನೋಡಿಕೊಂಡು ನಾವು ಸೇರಿಸ್ಕೋಬೇಕಾಗತ್ತೆ. ನಾನು ಅರ್ಧ ಕೆ ಜಿಗೆ ಇಲ್ಲಿ ಮೂರು ಗ್ಲಾಸಷ್ಟು ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ. ಒಂದು ಚೂರೇ ಚೂರು ಚಿಟಿಕೆಯಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಉಪ್ಪು ಯಾಕೆ ಹಾಕ್ತಾ ಇದ್ದೀನಪ್ಪ ಅಂದರೆ ಏನೇ ಸ್ವೀಟ್ ಮಾಡಿದರೂ ಒಂದು ಚಿಟಿಕೆಯಷ್ಟು ಉಪ್ಪನ್ನು ನಾವಿಲ್ಲಿ ಹಾಕಿದರೆ ಮಾತ್ರ ಸ್ವೀಟು ಚೆನ್ನಾಗಿರುತ್ತೆ. ಈಗ ಇದನ್ನು ನಾವು ಕುದಿಸ್ಕೋಬೇಕು. ನೋಡಿ, ನೀರು ಕುದೀತಾ ಇದೆ ಆಲ್ರೆಡಿ. ಇದಕ್ಕೆ ನಾನು ಈಗ ಏನು ಹಾಕ್ತೀನಪ್ಪ ಅಂತಂದರೆ ಇಲ್ಲಿ ಗೋಧಿ ರವೆನ ನೋಡಿ, ನಾನು ಮನೆಯದಿದು ಗೋಧಿ ರವೆ, ಅಂಗಡಿದೇನಲ್ಲ, ನಾವು ಮನೆಯಲ್ಲಿ ಗೋಧಿ ರವೆನೇ ಮಿಲ್ಲಿಗೆ ಹೋಗಿ ಗೋಧಿ ಕೊಟ್ಟು ಮಾಡಿಸ್ಕೊಂಬಂದಿರ್ತೀವಿ. ಇದನ್ನು ನೋಡಿ ಈಗ ಈ ಥರ ನಾವು ಗಂಟೆಲ್ಲದಾಗೆ ತಿರುಗಿಸ್ಕೋಬೇಕಾಗತ್ತೆ. ಏನು ಗಂಟು ಇರೋದಿಲ್ಲ, ಆದರೂ ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಂಡು ತಿರುಗಿಸ್ಕೋಬೇಕು. ಯಾಕಂದರೆ ನಮ್ಮ ಕೈಗೆ ಪಟ್ ಪಟ್ ಅಂಥೇಳಿ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಕುದಿಯುವಾಗ. ಗ್ಯಾಸ ಫುಲ್ ಸ್ಲೋಲ್ಲಿ ಇಟ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ಳಿ. ಗಟ್ಟಿ ಆಗುವಾಗ ಬರುವಾಗ ಆದರೆ ನಾವು ಗ್ಯಾಸ ಹೈ ಫ್ಲೇಮಲ್ಲಿ, ನಾನೀಗ ಅರ್ಧ ಕೆ ಜಿಗಿಂತ ಕಮ್ಮಿ ಗೋಧಿ ರವೆ ಸೇರಿಸ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಬೇಕಂಥೇಳಿ. ನನಗೆ ಇಲ್ಲಿ ಮಿದು ಆಗ್ತದೆ ಅನಿಸಿತು, ಮತ್ತು ಫುಲ್ ಅರ್ಧ ಕೆ ಜಿ ಎಲ್ಲ ಸೇರಿಸ್ಕೊಂಡೆ ನೋಡಿ. ಈಗ ಈಗ ನಾವು ತಿರುಗಿಸ್ಕೊಳ್ಳಾಗ ಇಷ್ಟು ಗಟ್ಟಿ ಇರಬೇಕು. ಇದು ಕುದೀತಾ ಕುದೀತಾ ಬರುವಾಗ ನಮಗೆ ತುಂಬ ಅಂದರೆ ತುಂಬ ಗಟ್ಟಿಯಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಯಾರಾದರೂ ಹೋಳಿಗೆ ಮಾಡಬೇಕಾದ್ರೆ ಕೊಬ್ಬರಿ ತುರಿ ಮತ್ತು ಈ ಥರ ಎಲ್ಲ ಹಾಕ್ತಾರೆ ನೋಡಿ, ಫ್ರೂಟ್ಸ್ ಎಲ್ಲ, ಆ ಥರ ಎಲ್ಲ ಹಾಕ್ಲಿಕ್ಕೆ ಹೋಗ್ಬಿಡಿ. ಫ್ರೂಟ್ಸ್ ಎಲ್ಲ ಸಾರಿ, ಇದು ಗೋಡಂಬಿದೆಲ್ಲ ಹಾಕ್ತೀವಲ್ಲ ಆ ಥರದ್ದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಇದರಲ್ಲಿ ಏಲಕ್ಕಿ ಪೌಡರ್ ಒಂದಿದ್ರೆ ಸಾಕು ನಮಗೆ, ಬೇರೆ ಏನು ಹಾಕ್ಲಿಕ್ಕೆ ಹೋಗಬೇಡಿ. ಅಂದರೆ ನಾವು ಲಟ್ಸುವಾಗ ಇದು ಆಗುತ್ತೆ. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕೂಡ ಸೇರಿಸಿದ್ದೀನಿ ನೋಡಿ. ಈಗ ಇದನ್ನು ಮಿಕ್ಸ್ ಆಗೋ ರೀತಿ ಎಲ್ಲ ನಾನಿಲ್ಲಿ ಫ್ರೈ ಮಾಡ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಸಾರಿ ಕುದಿಬೇಕು, ಗಟ್ಟಿಯಾಗಿ ಕುದೀತಾ ಹೋಗ್ತದೆ ನೋಡಿ. ಈ ಥರ ಗಟ್ಟಿಯಾಗಿ ನಾವು ಕುದಿಸ್ಕೋಬೇಕು. ಈಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಕುದಿಸ್ಕೊಳ್ಳಿ. ಕುದಿಯೋದು ನಮಗೆ ಗೊತ್ತೇ ಆಗುತ್ತೆ. ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಇದನ್ನು ನಾವು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಬಿಡ್ಬೇಕಾಗತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ. ಯಾಕೆ ಅಂದರೆ ಇದು ಆರಬೇಕು ನಮಗೆ. ನೋಡಿ ಎಷ್ಟು ಗಟ್ಟಿಯಾಗಿ ಕುದಿಸ್ಕೊಂಡಿವಲ್ಲ ನೋಡಿ. ಕುದಿ ಇನ್ನೂ ಕುದೀತಾನೆ ಇದೆ ಫ್ರೆಂಡ್ಸ್. ಅದು ಗ್ಯಾಸು ಮೀಡಿಯಮಲ್ಲಿದೆ, ಕುದೀತಾನೆ ಇದೆ ನೋಡಿ. ಈಗಲೂ ಸಹ ಬಿಟ್ಟಿಲ್ಲ ನಾನು ಇನ್ನು. ಯಾಕಂದರೆ ನಮ್ಗೆ ಗಟ್ಟಿ ಆಗಬೇಕು ಹೂರ್ನು. ನಾವು ಬೇಗ ಆಫ್ ಮಾಡಿಬಿಟ್ರೆ ಅದು ಚೆನ್ನಾಗಿ ಕುದ್ದಿರುವುದಿಲ್ಲ ಮತ್ತು ದಪ್ಪ ದಪ್ಪ ಆಗಿರುತ್ತೆ. ಈಗ ನಾನು ಆಫ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟಿದ್ದೇನೆ ತಣ್ಣಗಾಗಲಿಕ್ಕೆ. ನೋಡಿ ಇಷ್ಟು ನಮಗೆ ಉಂಡೆ ಕಟ್ಟೋದ ಆಕಾರದಲ್ಲಿ ಬರಬೇಕು. ಇಷ್ಟಿಟ್ಟು ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೋಬೇಕು. ಎಷ್ಟಂದರೆ ನಾವು ರವೆ ಉಂಡೆ ಎಲ್ಲ ಕಟ್ತೀವಿ ನೋಡಿ, ರವೆ ಲಾಡು ಮಾಡ್ತೀವಿ, ಚಿಕ್ಕ ಚಿಕ್ಕದು ಬುಂದಿ ಲಾಡು ಮಾಡ್ತೀವಿ, ಅಷ್ಟು ಸೈಜಲ್ಲಿದ್ದರೆ ಸಾಕು ನಮಗೆ. ಅಷ್ಟು ಸೈಜಲ್ಲಿ ನಾನೀಗ ಇದನ್ನೆಲ್ಲ ಉಂಡೆ ಕಟ್ಕೊಂಡು ಇಟ್ಕೋತೀನಿ ಫ್ರೆಂಡ್ಸ್. ಈಗ ಈ ಥರ ಎಲ್ಲ ಚಿಕ್ಕ ಚಿಕ್ಕದು ಉಂಡೆ ಕಟ್ಟಿ ಇಲ್ಲಿ ಇಟ್ಕೊಂಡಿದ್ದೇನೆ. ಫುಲ್ಲು ರೌಂಡ್ ಶೇಪ್ ನಮಗೇನು ಬೇಕಂತೇನಿಲ್ಲ, ನಾವು ಹೋಳಿಗೆ ಮಾಡೋದ್ರಿಂದ ಅಷ್ಟೇನು ಬೇಕಲ್ಲ. ಇಲ್ಲಿ ನಾನು ಇದನ್ನು ನಿಮಗೆ ಮಾಡೋದು ತೋರಿಸಿಲ್ಲ ಹಿಟ್ಟು ನಾದೋದು. ಇದರಲ್ಲಿ ಏನಿಲ್ಲ ಫ್ರೆಂಡ್ಸ್, ಗೋಧಿ ಹಿಟ್ಟು ಸ್ವಲ್ಪ ಚಪಾತಿಗಿಂತ ಮಿದುವಾಗಿ ನಾದಿದ್ದೀನಿ, ಸ್ವಲ್ಪ ಇದಕ್ಕೆ ಉಪ್ಪನ್ನು ಸೇರಿಸಿ ನಾದ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಟ್ಟಿದ್ದೆ ಅಷ್ಟೇ. ಹೇಗೆ ಚಪಾತಿ ಹಿಟ್ಟು ನಾದ್ತೀವಿ ಹಾಗೆ ಅದಕ್ಕಿಂತ ಒಂಚೂರು ಮಿದುವಾದರೆ ಸಾಕು ನಮಗೆ. ಅಷ್ಟು ಮಿದು ಇದ್ದರೆ ಸಾಕು, ಬೇ ಇದನ್ನು ಬೇಡ. ಇಲ್ಲಿ ನೋಡಿ, ನಾನು ನಿಮಗೆ ಗೊತ್ತಾಗಲ್ಲ ಅಂಥೇಳಿ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ನಾವೇನು ಮಾಡ್ತೀವಪ್ಪ, ಇಷ್ಟೀಟ ಉಂಡೆಗಳನ್ನು ಆವಾಗಲೇ ಮಾಡ್ಕೊಂಡ್ಬಿಡ್ತೀವಿ, ಮಾಡುವಾಗಲೇ ಮಾಡ್ತೇವೆ ಫ್ರೆಂಡ್ಸ. ನೋಡಿ ಇಷ್ಟು ತಗೋಬೇಕು ಚಿಕ್ಕ ಚಿಕ್ಕದಾಗಿ. ಇಷ್ಟು ಉಳ್ಳೆ ಇಟ್ಟು ನಾವು ಈ ಥರ ತುಂಬ್ಕೊಂಡ್ಬಿಡ್ತೀವಿ. ನಮಗೆ ಕೈಯಿಂದ ತುಂಬಿ ಸ್ವಲ್ಪ ಅಭ್ಯಾಸ ಇದೆ ಫ್ರೆಂಡ್ಸ, ನಾವು ಹೀಗೆ ಮಾಡ್ತೇವೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ಅಡುಗೆ ಎಣ್ಣೆ ಹಚ್ತಾ ಇದ್ದೀನಿ ನೋಡಿ ಎರಡು ಸೈಡಲ್ಲಿ ಅಡುಗೆ ಎಣ್ಣೆ ಒಂದು ಸ್ವಲ್ಪ ಲಟ್ಟಣಿಗೆ ಕೂಡ ಹಚ್ಚಿ ಈ ಥರ ತಿಳ್ಕೋಬೇಕು. ತುಂಬ ತೆಳುವಾಗಿ ತೀಡ್ಲಿಕ್ಕೆ ಹೋಗಬೇಡಿ, ತುಂಬ ದಪ್ಪವಾಗಿ ಇರಬಾರ್ದು, ತುಂಬ ತೆಳುವಾಗಿ ಇರಬಾರ್ದು, ಮೀಡಿಯಮಲ್ಲಿ ಇರಬೇಕು. ನೋಡಿ, ಇಷ್ಟು ಸಾಕು. ಪುರಿ ಹೇಗೆ ಲಟ್ಟಿಸ್ತೇವೆ ಅಷ್ಟು ಲಟ್ಟಿಸಿದ್ರೆ ಸಾಕು. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೇನೆ. ಆಲ್ರೆಡಿ ತವಾ ಕೂಡ ಕಾದಿದೆ. ಇದು ಲಟ್ಟಿಸಿರುವಂಥ ಹೋಳಿಗೆನ ನಾನಿಲ್ಲಿ ತವಾದ ಮೇಲೆ ಹಾಕ್ತೇನೆ. ಕೈಯಿಂದ ಬರುತ್ತೆ ಅದು, ಈಸಿಯಾಗಿ ಕೈಯಿಂದ ಬರುತ್ತೆ ನಮಗೆ. ನೋಡಿ, ಈಗ ಎರಡು ಸೈಡನ್ನು ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಎರಡು ಸೈಡನ್ನು ಇದಕ್ಕೆ ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಇರಲ್ಲ ಜಾಸ್ತಿ. ಇದಕ್ಕೆ ಅಷ್ಟು ಎಣ್ಣೆನೂ ತೊಗೊಳ್ಳಲ್ಲ ಫ್ರೆಂಡ್ಸ್ ಬೇಯಿಸುವಾಗ ನಮಗೆ. ಮತ್ತೆ ಬೇಕಂದರೆ ನಾವು ಬೇಯಿಸಿ ಸಹ ತಿನ್ಬೋದು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಸಹ ತಿನ್ಬೋದು. ಇದನ್ನು ಹೋಳಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಎರಡೂ ಸೈಡನ್ನು ಚೆನ್ನಾಗಿ ಬೇಯಿಸ್ಕೊತೇನೆ ಮೊದಲಿಗೆ. ನೋಡಿ, ಕೈಯಿಂದನೇ ತೆಗೆದು ಹಾಕಿದರೂ ಆಗುತ್ತೆ. ನಾವು ನಮಗದು ರೂಢಿ ಇದೆ, ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಈಗ ಒಂದು ಸೈಡನ್ನು ಇಲ್ಲಿ ನಾನು ಬೇಯಿಸ್ಕೊಂಡೆ, ಇನ್ನೊಂದು ಸೈಡ್ ಕೂಡ ಇದೇ ರೀತಿ ಚೆನ್ನಾಗಿ ಈಗ ಬೇಯಿಸ್ಕೊತಾ ಇದ್ದೀನಿ. ಸೂಪರಾಗಿರುತ್ತೆ, ತಿನ್ನಲಿಕ್ಕೆ ಟೇಸ್ಟಾಗಿರುತ್ತೆ, ಮಸ್ತಾಗಿರುತ್ತೆ ಇದು. ಉತ್ತರ ಕರ್ನಾಟಕ ಸೈಡು ಏನೇ ಫಂಕ್ಷನ್ ಇದ್ದರೂ ಆಯಿತು, ಮತ್ತು ಮನೆಯಲ್ಲಿ ಏನೇ ಯಾರೇ ಡಿಲಿವರಿಯಾಗಿ ಗಂಡ ಮನೆಗೆ ಹೋಗುವವರಾಯಿತು, ಮತ್ತು ಮದುವೆಯಾಗಿ ಸುರಿಗೆ ಗಂಡ ಮನೆಗೆ ಹೋಗುವವರಿಗೆ ಇದನ್ನೆಲ್ಲ ಮಾಡಿ ಕೊಡುವಂಥ ಸಂಪ್ರದಾಯ ಇದೆ. ನೋಡಿ, ಈಗ ಎರಡು ಸೈಡನ್ನು ನಾನಿಲ್ಲಿ ಬೇಯಿಸಿದ್ದೀನಿ. ಈಗ ಇದನ್ನು ತೆಗೆದಿಟ್ಕೋತೀನಿ ಫ್ರೆಂಡ್ಸ್, ಒಂದು ಪ್ಲೇಟಿಗೆ ಕೂಡ ತೆಗೆದಿಡ್ತೇನೆ. ನೋಡಿ ಹೇಗೆ ಪೂರಿ ಥರ ಉಬ್ತಾ ಇದೆ, ಎಷ್ಟು ಚೆನ್ನಾಗಿ ನೋಡಿ ಕಾಣ್ತದ ನಿಮಗೆ. ನೋಡಿ, ಎರಡು ಸೈಡು ಇಷ್ಟು ಚೆನ್ನಾಗಿ ನಾವು ಬೇಯಿಸ್ಕೊಂಡ್ರೆ ಆಯಿತು. ಇದನ್ನೀಗ ನಾನು ಒಂದು ಪ್ಲೇಟಿಗೆ ಕೂಡ ಹಾಕೊಂಡ್ಬಿಡ್ತೇನೆ, ತೆಗೆದು ಇಟ್ಕೋತೇನೆ. ಇದೇ ಥರ ನಾನೆಲ್ಲ ಹೋಳಿಗೆಯನ್ನು ಮಾಡಿ ರೆಡಿ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ್. ಇದನ್ನೀಗ ಎಲ್ಲ ಹೋಳಿಗೆ ರೆಡಿ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಈ ಥರ ಇದೇ ಥರ ನೀವು ಬೇಕಂದ್ರೆ ತಿನ್ಬೋದು, ಹಾಗೇನೂ ತಿನ್ಬೋದು ಇಷ್ಟ ಬಿಟ್ಟು. ಇಲ್ಲ ನಮ್ಗೆ ಇನ್ನೊಂದು ಸ್ವಲ್ಪ ಟೇಸ್ಟಾಗಿ ಬೇಕಂದರೆ ಇಲ್ಲಿ ನೋಡಿ ಗ್ಯಾಸ್ ಮೇಲೆ ನಾನು ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಕಾಯ್ತಾ ಇದೆ. ಎಣ್ಣೆ ಕಾದ ಎಣ್ಣೆಯಲ್ಲಿ ನಾನು ಒಂದೊಂದೇ ಹೋಳಿಗೆನ ಹಾಕ್ತೇನೆ. ಇದನ್ನು ಈ ಥರನೂ ಫ್ರೈ ಮಾಡಿಯೂ ತಿನ್ಬೋದು. ತುಂಬ ಟೇಸ್ಟಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಫ್ರೈ ಮಾಡಿ ಹೋಳಿಗೆ ತಿನ್ನೋದು ತುಂಬ ದಿನ ಇರುತ್ತೆ, ಇದು ಹಾಳಾಗಲ್ಲ. ಎಷ್ಟು ದಿನ ಇಟ್ಟರು ನಮಗೆ ಹೋಳಿಗೆ ಹಾಳಾಗಲ್ಲ. ನಾವು ಬೇಯಿಸಿ ಹಾಗೆ ತಿನ್ನೋದಾದರೆ ನಮಗೆ ಅಂದಾಜು ಮೇಲೆ ಅಂದರೆ ಒಂದು ಮೂರರಿಂದ ನಾಲ್ಕು ದಿನದಲ್ಲಿ ಹಾಳಾಗುತ್ತೆ ಅದು. ಇದು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿ ತಿಂದರೆ ಹಾಳಾಗಲ್ಲ, ತುಂಬ ದಿನ ಇಡ್ಬೋದು ನಾವಿಲ್ಲಿ. ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ.
ತುಂಬ ರುಚಿಯಾಗಿ ಇರುತ್ತೆ ಬೆಲ್ಲ. ಯಾರಾದರೂ ನಾವು ಸಕ್ಕರೆ ಹಾಕಿದ್ದು ಹೋಳಿಗೆ ತಿನ್ನಲ್ಲ ಅನ್ನೋರಿಗೆ ಈ ಥರ ಹೋಳಿಗೆ ಬೆಲ್ಲ ಹಾಕಿ ಮಾಡಿ ಕೊಡ್ಬೋದು. ನೋಡಿ, ಈ ಥರ ಎಣ್ಣೆ ಬಸಿಯುತ್ತೆ. ಅದು ಎಣ್ಣೆ ಫ್ರೈ ಆದಮೇಲೆ ಸ್ವಲ್ಪ ಒಡೆದಿದ್ರೆ, ಹೋಳಿಗೆ ತೂತು ಬಿದ್ದಿದ್ರೆ ಎಣ್ಣೆ ಹೋಗಿರುತ್ತಲ್ಲ, ಆ ಥರ ಜರಡಿಯಲ್ಲಿ ಹಾಕಿದರೆ ಎಣ್ಣೆ ಬಸಿದು ಕೆಳಗೆ ಬರುತ್ತೆ ಇನ್ನೊಂದು ಬೌಲಲ್ಲಿ ಅಂಥೇಳಿ ಹಾಕಿಡ್ತೇವೆ. ನೋಡಿ, ಇಲ್ಲಿ ಇನ್ನೊಂದು ಹಾಕಿದೆ ನಾನು. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆಯಲ್ಲ ಹೋಳಿಗೆ. ಇದರಲ್ಲಿ ಹಾಕಿದ ತಕ್ಷಣ ಪೂರಿ ಥರ ನೋಡಿ ಹೇಗೆ ಉಬ್ಬುತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದನ್ನು ಯಾರು ಬೇಕಾದವರು ತಿನ್ಬೋದು. ಶುಗರ್ ಇದ್ದವರು ಸ್ವೀಟ್ ತಿನ್ನಲ್ಲ ಅಂತಾರಲ್ಲ, ಅಂಥವ್ರು ಕೂಡ ಈ ಹೋಳಿಗೆ ತಿನ್ಬೋದು, ಸಖತ್ತಾಗಿರುತ್ತೆ. ಬೆಲ್ಲ ಹಾಕಿರೋದ್ರಿಂದ ಅಷ್ಟೇ, ಸಕ್ಕರೆ ಹಾಕಿದರೆ ಅವರು ತಿನ್ನೋದಿಲ್ಲ, ಬೆಲ್ಲ ಹಾಕಿರೋದ್ರಿಂದ ತಿಂತಾರೆ ಫ್ರೆಂಡ್ಸ್. ಅದಕ್ಕಾಗಿ ಹೇಳಿರೋದು. ನೋಡಿ, ನಾನು ಇದೇ ಥರ ಈಗ ಎಲ್ಲ ಹೋಳಿಗೆನ ರೆಡಿ ಮಾಡಿ ಇಟ್ಕೋತೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ದೊಡ್ಡ ಹೋಳಿಗೆ ಕೂಡ ಮಾಡಿದೆ, ಅದನ್ನು ನಿಮಗೆ ತೋರಿಸಲಿಲ್ಲ. ಸಣ್ಣ ಹೋಳಿಗೆ ಮಾತ್ರ ನಾನು ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ. ಒಂದು ಕಟ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ನೋಡಿ ಒಳಗಡೆ ಎಷ್ಟು ಇದು ಆಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.